ಚರ್ಚೆಗೆ ನೀಡಿರ್ತಕ್ಕಂಥ ವಿಚಾರ, ನಿನ್ನೆ ರಾಜ್ಯಸಭಾ ಚುನಾವಣೆಯ ನಂತರ ಚುನಾವಣಾ ಗೆಲುವನ್ನ ಸಹಿಸ್ಕೊಳ್ಳಕ್ಕಾಗ್ದೇನೆ ಯಾರು ಕುಚೋದ್ಯವನ್ನ ಮಾಡಿದ್ದಾರೆ ಅನ್ನೋಂಥ ವಿಚಾರವನ್ನ ಇವತ್ತು ಸರ್ಕಾರ ಮೊದಲು ತನಿಖೆಯನ್ನ ಮಾಡಬೇಕು ಅನ್ನೋದು ನನ್ನ ಆಗ್ರಹ. ಭಾರತ ಮಾತೆಯ ಮಕ್ಕಳಾಗಿ ಕಾಂಗ್ರೆಸ್ಸಿಗರು ದೇಶಭಕ್ತಿಯನ್ನ ಯಾರಿಂದನೂ ಕಲಿಬೇಕಾಗಿಲ್ಲ. ಈ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ತಂದಾಗಿಂದ ಇವತ್ತಿನವರೆಗೆ ಪ್ರತಿಯೊಂದು ಅಭಿವೃದ್ಧಿಯ ಕಾಮಗಾರಿಗಳನ್ನ ಮಾಡಿದ್ರೆ, ಕಾರ್ಯಕ್ರಮಗಳನ್ನ ಕೊಟ್ಟಿದ್ರೆ, ಶಿಕ್ಷಣದಲ್ಲಿರ್ಲಿ, ಇವತ್ತು ಅಣೆಕಟ್ಟೆಗಳಲ್ಲಿರ್ಲಿ, ಪ್ರಮುಖವಾದಂತ ವಿಚಾರಗಳಲ್ಲಿರ್ಲಿ ನ್ಯಾಯ ಕೊಟ್ಟಿದ್ದು Congress. ಇವ್ರ ರೀತಿ ದುಷ್ಟರಲ್ಲ ನಾವು.
ಬರ್ತಾರೆ ಬರ್ತಾರೆ ಬರ್ತಾರೆ, ಗಡಿಬಿಡಿ ಮಾಡಬೇಡ.
ಇದು ನನ್ನ ಹಕ್ಕು, ನನ್ನ ಹಕ್ಕು, ಇದು ನನ್ನ ಹಕ್ಕು.
ಸಣ್ಣ ಮೈಕ್ ಸೈಡ್.
ನಿನ್ನ ಕೇಳಿ ಮಾತಾಡ್ಬೇಕಾಗಿಲ್ಲ, ನೀನಲ್ಲ ಸ್ಪೀಕರ್.
ನೀವು ಎಲ್ಲಿ ಮಾತಾಡಿ ಅವರೇ?
ಸನ್ಮಾನ್ಯ ಅಧ್ಯಕ್ಷ, ಇಲ್ಲಿ ಕೇಳ್ರಿ, ಕೇಳಿ ಅಧ್ಯಕ್ಷ, ಪಾಕಿಸ್ತಾನ ಪಾಕಿಸ್ತಾನದ ಮೇಲೆ ಯುದ್ಧವನ್ನ ಮಾಡಿ ಯುದ್ಧ ಗೆದ್ದಂತ ಮಹಾನ್ ನಾಯಕಿ ಇಂದಿರಾ ಗಾಂಧಿಯ ಪಕ್ಷದವ್ರು ನಾವು.
ನೀವು ನಿನ್ನೆ ಸಬ್ಜೆಕ್ಟ್ ಬಗ್ಗೆ ಬನ್ನಿ
ನಾವು ಯಾರಿಗೂ ಹೆದರ್ಬೇಕಾಗಿಲ್ಲ. ಈ ದೇಶದಲ್ಲಿ ಪಾಕಿಸ್ತಾನವನ್ನ ದಿಟ್ಟತನದಲ್ಲಿ ಎದುರಿಸಂತ ಧೀರ ಜನ ಇರ್ತಕ್ಕಂಥದ್ದು Congress ನಲ್ಲಿ. ಮಾತೆತ್ತಿದ್ರೆ ಪಾಕಿಸ್ತಾನದ ಹೆಸರು ಹೇಳೋರು ಇವರು. ಮಾತೆತ್ತಿದ್ರೆ ಬರೀ ಧರ್ಮದ ಹೆಸರಿನಲ್ಲಿ ರಾಜಕಾರಣ ಮಾಡೋರು ಇವರು. ಇವ್ರ ಮಾತಿಗೆ ನಾವು ಯಾವತ್ತೂ ಅಂಜೋದಿಲ್ಲ, ಅಳ್ಕೋದು ಇಲ್ಲ. ಇಲ್ಲಿ ನಾವು ಹೇಳ್ತಾ ಇರ್ತಕ್ಕಂಥದ್ದು ಇಷ್ಟೇ. ನಾವು ಸ್ಪಷ್ಟವಾದಂತ ಮಾತಲ್ಲಿ ಹೇಳ್ತೇನೆ, ನಿಮ್ಮ ಪೀಠದ ಮುಖಾಂತರ ಒಂದು ಸಂದೇಶ ಹೋಗ್ಲಿ. ಸನ್ಮಾನ್ಯ ಅಧ್ಯಕ್ಷ, ಆ ಘಟನೆಯಲ್ಲಿ ಯಾರಾದ್ರೂ ದೇಶ ವಿರೋಧಿಯಾದಂತ ಘೋಷಣೆ ಕೂಗಿದ್ರೆ ಗಲ್ಲಿಗೇರಿಸ್ಬೇಕು ಅಂತ ಕಾಂಗ್ರೆಸ್ಸಿಗರು ನಾವು ಒಕ್ಕೊರಲಿನಿಂದ ನಾವು ಆಗ್ರಹಿಸ್ತೇವೆ. ಈ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ತಾರತಮ್ಯ ಇಲ್ಲ. ನಾವೆಲ್ಲರೂ ಭಾರತ ಮಾತೆಯ ಮಕ್ಕಳು. ಆ ಕೃತ್ಯವನ್ನ ಯಾರಾದ್ರೂ ಮಾಡಿದ್ರೆ ಇರೋ, ಏಯ್ ಸುಮ್ನೆ ಸುಮ್ನಪ್ಪ ರೇ, ಸುಮ್ನೆ ಇರ್ರಿ ಸ್ವಲ್ಪ ಹೊತ್ತು.
ಹೇಳ್ದನ್ ಕೇಳಿ ಅವರೇ.
ನಾವ್ ಮಾತಾಡ್ಕು, ನಾನು ನಾನು ಪರ್ಮಿಷನ್ ಕೊಟ್ಟಿರೋದು, ನಿಮ್ ನಿಮ್ಮ ಅಪ್ಪನ ಮನೆ ಬಂದಿಲ್ಲ ನಾನು.
ಏ ನೀವು ಮಾತಾಡಿ
ನಾನು ವಿಧಾನಸಭೆಯಲ್ಲಿ ಮಾತಾಡ್ತಿದ್ದೀನಿ, ನನ್ನ ಹಕ್ಕು ಇದು.
ನಂದ ಸ್ವಾಮಿ, ನೀವು ಮಾತಾಡಿ
ಸನ್ಮಾನ್ಯ ಅಧ್ಯಕ್ಷ, ಈ ದುಷ್ಟಕೂಟಕ್ಕೆ ಸ್ವಲ್ಪ ತಿಳುವಳಿಕೆ ಕೊಡಿ.
ಮಾತಾಡಿ.
ಮಾತಾಡ್ಬೇಕಾದಾಗ ಜವಾಬ್ದಾರಿಯಿಂದ ಒಬ್ಬ ಸದಸ್ಯನ ಹಕ್ಕನ್ನ ಪ್ರತಿಪಾದನೆ ಮಾಡ್ಬೇಕಾದಾಗ ಅವ್ರಿಗೆ ಅವಕಾಶ ಕೊಡಿರ್ಬೇಕು. ಇಲ್ಲಿ ಎಂ ಬಿ ಪಾಟೀಲ್ರೆ, ಎಂ ಬಿ ಪಾಟೀಲ್ರೆ, ಸನ್ಮಾನ್ಯ ಅಧ್ಯಕ್ಷ, ಏ ರೇ ಕಾಮತ್ರ, ನೀವ್ ನೀವ್ ಯಾರು ಅಧಿಕಾರಕ್ಕೆ ಬರಲ್ಲ ರೇ, ಕೂತ್ಕೊಳ್ರಿ, ಅಧಿಕಾರಕ್ಕೆ ಬರಲ್ಲ ಕೂತ್ಕೊಳ್ರಿ.
ಎಂ ಬಿ ಮಿನಿಸ್ಟರ್ ಕೂತ್ಕೊಳ್ಳಿ,
ಸನ್ಮಾನ್ಯ ಅಧ್ಯಕ್ಷ, ನಿನ್ನೆ ಈ ರೀತಿ ಹೇಳಿಕೆಯನ್ನ ಘೋಷಣೆಯನ್ನ ಯಾರೋ ದುಷ್ಟ ಕೂಗಿದಾನೆ ಅನ್ನೋಂಥ ವಿಚಾರ ಯಾರು ಪ್ರಸ್ತಾಪ ಮಾಡಿದ್ದಾರೆ. ಈ ವಿಚಾರದಲ್ಲಿ ಅದು ನಡೆದದ್ದು ಸತ್ಯನೇ ಆಗಿದ್ರೆ, ಏ ಇರ್ರಿ ಸ್ವಲ್ಪ ಹೊತ್ತು, ನಿಮ್ ಕೈಲಿ ಪಾಠ ಹೇಳ್ಸ್ಕೋಬೇಕಾಗಿಲ್ಲ ನಾನು, ನಿಮ್ಗಿನ ಸೀನಿಯರ್ ನಾನು.
ಅಲ್ಲಿ ಮಾತಾಡಿ ಕೇಳಿ ಮಾರಿ ಸ್ವಲ್ಪ
Keep quiet I say, you can't dictate me.
ಈ ಕಡೆ ಮಾತಾಡಿ.
You are not suppose to that. I am answerable to him. You are not suppose to. Who are you?
ನೀವೆಲ್ಲ ದುಷ್ಟಕೂಟ, ನೀವು ನಿಮ್ಗೇನ್ರಿ ಗೊತ್ತು, ಸಂವಿಧಾನ ವಿರೋಧಿಗಳು ನೀವು.
ಆಯ್ತು, ನೀವು ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷ, ನಿನ್ನೆ ಈ ಘಟನೆ ನಡೆದಿರ್ತಕ್ಕಂಥದ್ದು, ನಿನ್ನೆ ಘಟನೆ ನಡೆದಿರ್ತಕ್ಕಂಥ ವಿಚಾರಕ್ಕೆ ಅದು ಸತ್ಯ ಆಗಿದ್ದಾಗ ಆ ಆ ಒಂದು ಘಟನೆಗೆ ರೇ ಸ್ವಲ್ಪ ಕೂತ್ಕೊಳ್ರಿ, ನಮ್ ಕಡೆ ಕೂತ್ಕೊಳ್ರಿ, ನಮ್ ಕಡೆ ಕೂತ್ಕೊಳ್ರಿ. ಆ ವಿಚಾರದಲ್ಲಿ ದೇಶದ ಬಗ್ಗೆ, ದೇಶ ಪ್ರೇಮದ ಬಗ್ಗೆ, ದೇಶಭಕ್ತಿಯ ಬಗ್ಗೆ, ರೇ ಕೂತ್ಕೊಳ್ರಿ, ನಿಮ್ ಬಗ್ಗೆ ಕಾಮತ್ರೆ ನಿಮ್ಮ ಹತ್ರ ಏನ್ ಕಲಿಬೇಕು, ಕೂತ್ಕೊಳ್ರಿ.
ಆಯ್ತು, ಇಲ್ಲಿ ನೋಡಿ.
ದೇಶಭಕ್ತಿಯ ಬಗ್ಗೆ, ಭಾರತ ಮಾತೆಯನ್ನ ರಕ್ಷಣೆ ಮಾಡಿ ಬ್ರಿಟಿಷರಿಂದ ಸ್ವಾತಂತ್ರ್ಯ ತರಬೇಕಾದ್ರೆ ಯಾರು ಬ್ರಿಟಿಷರ ಗುಲಾಮರಾಗಿದ್ರು ಅವರಿಂದ ನಾವು ಪಾಠ ಕಲಿಬೇಕಾಗಿಲ್ಲ. ಯಾರು ತಪ್ಪೊಪ್ಪಿಗೆಯನ್ನ ಕೊಟ್ಟಿ ಗುಲಾಮರಂತ ಗುಲಾಮರಂತೆ ನಡ್ಕೊಂಡು ಬ್ರಿಟಿಷರ ಹತ್ರ ಕಪ್ಪು ಕಾಣಿಕೆ ಇಸ್ಕತ್ತಿದ್ರಲ್ಲ, ಅವರಿಂದ ನಾವು ಪಾಠ ಕಲಿಬೇಕಾಗಿಲ್ಲ. ನಾವು ಭಾರತ ಮಾತೆಯನ್ನ ರಕ್ಷಣೆ ಮಾಡ್ತಕ್ಕಂಥ ಜಾಗದಲ್ಲಿ ಧೀರೋದಾತ್ತವಾಗಿ ಹೋರಾಟ ಮಾಡ್ತೀವಿ. ಹಲವಾರು ಘಟನೆಗಳು ನಮ್ಮ ಎಲ್ಲರೂ ಮಾತಾಡಿದ್ರು, ಪುಲ್ವಾಮ ಪುಲ್ವಾಮಾ ಬಗ್ಗೆ ಮಾತಾಡಿದ್ರು. ಕೇಳಿ ನಾವು ನೋಡ್ರಿ, ನೀವ್ ಯಾರು ಏನ್ ಮಾತಾಡಿದ್ರು ಸುಳ್ಳನ್ ಫ್ಯಾಕ್ಟ್ರಿ, ನೀವು ಸುಳ್ಳನ್ ಫ್ಯಾಕ್ಟ್ರಿ ಅವರು. ಸನ್ಮಾನ್ಯ ಅಧ್ಯಕ್ಷರೇ, ಪುಲ್ವಾಮಾ ಬಗ್ಗೆ ಮಾತಾಡಿದ್ರು. ಸತ್ಯಪಾಲ್ ಮಲ್ಲಿಕ್ ಸತ್ಯಪಾಲ್ ಮಲ್ಲಿಕ್ ನಮ್ ಸರ್ಕಾರ ಇದ್ದಾಗ ಗವರ್ನರ್ ಆಗಿರ್ಲಿಲ್ಲ. ಆ ಸತ್ಯಪಾಲ್ ಮಲ್ಲಿಕ್ ನನ್ನ ಅವಧಿನಲ್ಲಿ ನಡೆದಂತ ಘಟನೆ ಇಂಥದ್ದು. ಸನ್ಮಾನ್ಯ ಘನತೆವೆತ್ತ ರಾಜ್ಯಪಾಲರಾಗಿದ್ದವರು ಅವರು. ಈ ರಾಜ್ಯದಲ್ಲಿ ಪುಲ್ವಾಮಾ ಘಟನೆ ನಡೆದಾಗ ಇಂಥ ತಪ್ಪು ನಡೆದಿತ್ತು ಅನ್ನೋಂಥ ಸತ್ಯದ ಹೇಳಿಕೆಯನ್ನು ಕೊಟ್ರಲ್ಲ, ಈ ದೇಶದಲ್ಲಿ ಅದ್ರ ಬಗ್ಗೆ ಚರ್ಚೆ ಆಗ್ಬೇಕಲ್ಲ. ನಾವು ಭಾರತ ಮತ್ತೆ ಮಕ್ಕಳಲ್ವಾ? ಸತ್ಯಪಾಲ್ ಮಲ್ಲಿಕ್ ಹೇಳಿಕೆ ಸುಳ್ಳಾದ್ರೆ ಅವ್ರನ್ನ ಜೈಲ್ಗೆ ಹಾಕಿ. ಸತ್ಯಪಾಲ್ ಮಲ್ಲಿಕ್ ಹೇಳಿಕೆ ಸುಳ್ಳಾದ್ರೆ ಅವ್ರನ್ನ ಜೈಲ್ಗೆ ಹಾಕಿ. ಇವರ ಕೇಂದ್ರದಲ್ಲಿದ್ದಾರೆ. ಇಲ್ಲ ಅಂದ್ರೆ ಇವ್ರನ್ನ ಜೈಲ್ಗೆ ಹಾಕಿ, ಇವ್ರುಗಳನ್ನ ಜೈಲ್ಗೆ ಹಾಕಿ. ಪಠಾಣ್ ಕೋಟ್ ಘಟನೆ. ಇವತ್ತು ಭಾರತ ಮಾತೆಯ ಮಕ್ಕಳು ನಾವು ಭಾರತವನ್ನ ಸಂರಕ್ಷಣೆ ಮಾಡ್ತಕ್ಕಂಥ ಜಾಗದಲ್ಲಿ ಅರುಣಾಚಲ್ ಪ್ರದೇಶದಲ್ಲಿ ಚೀನಾದವರು ಆಕ್ರಮಣ ಮಾಡ್ಕೊಂಡ್ ಕೂತವ್ರಲ್ಲ, ಈ ಭಾರತವನ್ನ ಆಕ್ರಮಣ ಮಾಡೋದಕ್ಕೆ ದಾರಿ ಕೊಟ್ಟಂತ ದುಷ್ಟಕೂಟ ಯಾರು ಅಂತ ನಾನು ಕೇಳ್ಬೇಕು ತಾನೆ ಒಬ್ಬ ಭಾರತೀಯನಾಗಿ.
ಅಧ್ಯಕ್ಷರೇ, ಸಭಾಧ್ಯಕ್ಷರೇ, ಏನೊಂದು ನರೇಂದ್ರ ಸ್ವಾಮಿ ಅವರು ಬೇರೆಯವ್ರು ಮಾತಾಡ್ತಾ ಅಡಚಣೆಯನ್ ಮಾಡ್ತಿರ್ತಾರೆ, ಬೇರೆಯವ್ರು ಮಾತಾಡ್ತಾ ಅಡಚಣೆಯನ್ ಮಾಡ್ತಾರೆ, ಇವ್ರು ಮಾತಾಡ್ತಾ ಮಾತ್ರ ನಿಶಬ್ದ ಬೇಕಾ ನಿಮಗೆ ನರೇಂದ್ರ ಸ್ವಾಮಿ ಅವರೇ?
ಇದರ ಜೊತೆಗೆ ಚುನಾವಣೆ ಬಂದ್ರೆ ಸಾಕು ಅಧ್ಯಕ್ಷರೇ,
ನೀವು ಬೇರೆಯವ್ರು ಮಾತಾಡ್ತಿದ್ದಾಗ ಇದೇ ರೀತಿ ಇದೇ ರೀತಿ ಸಹಿಸ್ಕೊಳ್ಳೋಂಥದ್ದು ಕಲ್ತ್ಕೋಬೇಕು.
ಚುನಾ ಚುನಾವಣೆ ಬಂದ್ರೆ ಸಾಕು, ಅವ್ರು ಏನಾರು ಮಾತಾಡ್ಕೊಳ್ಳಿ.
ಈ ಮಾತನ್ನ ಸಹಿಸ್ಕೊಳ್ಳೋ ನಿಮಗೆಲ್ಲಿ ಗುಣ ಇದೆ?
ಚುನಾವಣೆ ಬಂದ್ರೆ ಇವ್ರಿಗೆ ಬೇರೆ ವಿಷಯವೇ ಇಲ್ಲ.
ನೀವ್ ಯಾವತ್ತು ಸಹಿಸ್ಕೊಳ್ತೀರೋ, ನೀವ್ ಯಾವತ್ತು ಕಲ್ತ್ಕೊಳ್ತೀರೋ ಕೇಳಿಸ್ಕೊಳ್ಳೋದನ್ನ, ಆಗ ಬೇರೆಯವರು ಕೇಳಿಸ್ಕೊಳ್ತಾರೆ.
ಇವರಲ್ಲಿ ಇರ್ತಕ್ಕಂಥದ್ದು ಒಂದೇ, ಈ ಚುನಾವಣೆ ಗೆಲ್ಬೇಕಾದ್ರೆ ಏನ್ ಕುತಂತ್ರ, ಈ ಚುನಾವಣೆಯನ್ನ ನಾವು ಹೆಂಗೆ ಕುತಂತ್ರದಿಂದ ಗೆಲ್ಬೇಕು, ಜನರನ್ನ ಗೆಲ್ಬೇಕು ಅಂತ ಇಲ್ಲ.
ನೀವು ಯಾವತ್ತು ಕೇಳಲಿಕ್ಕೆ ತಯಾರಿಲ್ಲ, ನೀವು ಯಾರ ಮಾತನ್ನು ಸಹಿಸ್ಲಿಕ್ಕೆ ತಯಾರಿಲ್ಲ. ನಿಮ್ಮ ಮಾತನ್ನ ಮಾತ್ರ ನಾವು ಕೇಳಬೇಕು ಅಂದ್ರೆ ಯಾರು ಕೇಳ್ತಾರೆ?
ಇವರು ಕುತಂತ್ರ ಮಾಡೋದು, ಸುಳ್ಳು ಹೇಳೋದು, ಅಪಪ್ರಚಾರ ಮಾಡೋದು.
ನರೇಂದ್ರ ಸ್ವಾಮಿ ಅವರ ಮಾತನ್ನ ಇಲ್ಲಿ ಯಾರು ಕೇಳಲಿಕ್ಕೆ ಆಗಲ್ಲ. ಅವ್ರು ಎಲ್ಲಾರ ಮಾತು ಅಡಚಣೆ ಮಾಡ್ತಾರೆ, ಎಲ್ಲರ ಭಾಷಣವನ್ನು ಅಡಚಣೆ ಮಾಡ್ತಾರೆ, ಎಲ್ಲರಿಗೂ ಅಡಚಣೆ ಮಾಡುವಂತವ್ರು ನರೇಂದ್ರ ಸ್ವಾಮಿ ಅವರು.
ನಿನ್ನೆ ರಾಜ್ಯಸಭಾ ಚುನಾವಣೆ ಅಧ್ಯಕ್ಷ, ಇವರ ಪಕ್ಷದ ಸದಸ್ಯರು ಇವರ ವಿಪ್ ಉಲ್ಲಂಘನೆ ಮಾಡಿದ್ದಾರೆ. ಇವರೇ ನಿಮ್ ಮುಂದೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ನರೇಂದ್ರ ಸ್ವಾಮಿ ಅವರು ಯಾರನ್ನು ಮಾತಾಡ್ಲಿಕ್ಕೆ ಅವಕಾಶ ಕೊಡಲ್ಲ.
ಆ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಆ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಇವರು ಈ ವಿಚಾರವನ್ನ ತಿರುಚಿ ಹೇಳಿರ್ತಕ್ಕಂಥದ್ದು.
ಯಾವಾಗ್ಲೂ ಅಡಚಣೆ, ಯಾವಾಗ್ಲೂ ಅಡಚಣೆ ಮಾಡ್ತಾರೆ. ಹಾಗಾಗಿ ನಿಮಗೂ ಅಡಚಣೆ ಮಾಡ್ತಾರೆ, ನಿಮ್ಮ ಮಾತಿಗೂ ಅಡಚಣೆ.
ನಾಸೀರ್ ಸಾಬ್ ಜಿಂದಾಬಾದ್ ಅಂದ್ರೆ ಅದನ್ನ ಇವರ ಫ್ಯಾಕ್ಟ್ರಿ, BJP ಯ factory, I T cell factory ಇದನ್ನ ತಿರ್ಚಿ ಮುಕ್ಕಾಲ್ ಗಂಟೆ ಆದ್ಮೇಲೆ ಮುಕ್ಕಾಲ್ ಗಂಟೆ ಆದ್ಮೇಲೆ ಅದನ್ನ ಮಾಧ್ಯಮಕ್ಕೆ ಕೊಟ್ರು.
ನಿಮ್ಮ ಮಾತನ್ನು ಕೇಳಲಿಕ್ಕೆ ನಾವು ಅವಕಾಶ ಕೊಡಲ್ಲ. ನಿಮ್ಮ ಮಾತಾಡ್ಲಿಕ್ಕೆ ಅವಕಾಶ ಆಗೋ ಪ್ರಶ್ನೆನೇ ಇಲ್ಲ.
ಆ ಮಾಧ್ಯಮ ಇವತ್ತು ತಿರ್ಚಿದಂತ ವಿಚಾರ ನಾನು ಇವಾಗ ನಿಮ್ಮ ಮುಖಾಂತರ ಆಗ್ರಹಿಸ್ತೇನೆ. ಆ ಮಾಧ್ಯಮವನ್ನು ಕೂಡ ನಾವು ಇವತ್ತು ಪರಿಶೀಲನೆಗೆ ಒಳಪಡಿಸಿ ಈ ವಿಚಾರದಲ್ಲಿ ತನಿಖೆಗೆ ಅವ್ರನ್ನು, ಯಾಕಂದ್ರೆ ಸುಳ್ಳು ವಿಚಾರನ ಪ್ರಚಾರ ಮಾಡಿದ್ರೆ ಆ ಮಾಧ್ಯಮವನ್ನು ನಾವು ಶಿಕ್ಷಿಸಬೇಕಾಗ್ತದೆ.
ವಿಧಾನಸೌಧ ತನಕ ಇವತ್ತು ಕೂಗ್ತಾರೆ ಅಂತಂದ್ರೆ ಇದರ ಹೊಣೆಯನ್ನು ಯಾರು ಹೊರಬೇಕಾಗಾದ್ರೆ? ಇವತ್ತು ನಲವತ್ತ ಏಳರಲ್ಲಿ ಜಾತಿಯ ಹೆಸರಿನಲ್ಲಿ ದೇಶವನ್ನ ವಿಭಜನೆ ಮಾಡಿದ್ರು ಇದೇ Congress.
ನೋಡಿ, ಮತ್ತೆ ನೀವು ರಾಜ್ಯಕ್ಕೆ ತರ್ಲಿಕ್ಕೆ ಹೋಗ್ಬೇಡಿ.
ಭಯೋತ್ಪಾದನೆ ಹೆಸರಿನಲ್ಲಿ ದೇಶ ವಿಭಜನೆ ಆಯಿತು,
ನೀವು ರಾಜ್ಯಕ್ಕೆ ಯಾಕೆ ತರ್ತೀರಿ?
ದೇಶ ವಿಭಜನೆ ಆಗ್ತಾ ಇದೆ.
ನೀವು ವಿಚಾರ ಮಾತಾಡಿ. ನೀವು ನೀವು ನೈಂಟಿ ನೀವು ಕೂತಿದ್ದೀರಾ, ನೀವು ಇದನ್ನ ನೀವು ಸಬ್ಜೆಕ್ಟ್ ಮಾತಾಡುವ ಬದಲು ಏನು ಅಂತ ಮಾತಾಡ್ತೀರಿ?
ಇವತ್ತು ದೇಶವನ್ನ ವಿಭಜನೆ ಅದರ ಇವತ್ತಿದು, ಅದರ ಭಾಗ ಇವತ್ತಿದು.
ಅದನ್ನ ಅಗತ್ಯ ಉಂಟಾ? ಅಲ್ಲಿ ಅವರೆಲ್ಲ ಕೇಳ್ತಾ ಅವರೆಲ್ಲ ಕೇಳ್ತಾ ಇದ್ದಾರೆ, ನೀವ್ ಯಾಕೆ ಮಾತಾಡ್ತೀರಾ ಇದರಲ್ಲಿ?
ನೀವು ನೀವು
ಕಾಂಗ್ರೆಸ್ ಬಗ್ಗೆ ಮಾತಾಡಕ್ಕೆ
ಅವರೆಲ್ಲ ಸಮಾಧಾನ ಕೇಳ್ತಾ ಇಲ್ವಾ? ಮತ್ತೆ ಅವ್ರ ಸಮಾಧಾನ ರಾಜಕೀಯ ಯಾಕೆ ತರ್ಬೇಕು ನೀವು?
ಊಹೆಗಳ ಮೇಲೆ, ಅಜಂಪ್ಷನ್ಗಳ ಮೇಲೆ.
ಹಾಗೆ ಹೇಳಿದ್ದಾರೆ, ರಾಜಕೀಯ ತರ್ಬೇಡಿ, ನಿಮ್ಮ ನಿಮ್ಮ ವಿಚಾರ ಹೇಳಿ ಅಂತ ಹೇಳಿ.
ಮಾನ್ಯ ಅಧ್ಯಕ್ಷರೇ, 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 ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನೀವು ಮತ್ತೆ ಅವ್ರು ಸುಮ್ಮನೆ ಕೂತ್ಕೊಳ್ತಾರ? ನಿಮ್ಗೆ ಯಾರು ನಿಮ್ಮ ಘಟನೆ ಬಗ್ಗೆ ಸೀರಿಯಸ್ ಆಗಿ ಮಾತಾಡಿ, ಅದು ಬಿಟ್ಟು politics ಆಗಿ ಮಾತಾಡ್ತೀರಿ ಇಲ್ಲಿ.
ಈ Congress ನ Congress ನ ಮಾನಸಿಕತೆ ಏನು ಅಂತ
ನೀವ್ ಹೇಳಿ ಕಾಲೇಜು ಸಮಸ್ಯೆ ಆಗ್ತದೆ ಇಲ್ಲಿ.
ಏ
ಕೇಳಿದ್ರೆ,
ಅದು Congress ನೋಡಿ, ಮತ್ತೆ ನೀವು Congress BJP ಅಂತ ಯಾಕೆ ಮಾಡ್ತೀರಿ?
ಬೆಂಕಿ ಬೆಂಕಿ ಅಧ್ಯಕ್ಷರೇ, ಇವರು ದೇಶಕ್ಕೆ ಬೆಂಕಿ
ವಿಚಾರ ತಂದು ನೀವು ಏನಂತ ಹೇಳಿ
ಅಲ್ಲಲ್ಲ,
ಇಡೋ
ವಿಚಾರ ತರುವಂತ ವಿಚಾರ ಮಾಡಿ. ನಿಮ್ಗೆ ಬಹುಶಃ ಇದ್ರಲ್ಲಿ ನೈಜ ಕಾಲೇಜ್ ಇದ್ರೆ ಸಬ್ಜೆಕ್ಟ್ ಬಗ್ಗೆ ಚರ್ಚೆ ಮಾಡಿ.
ತಣ್ಣಗೆ ಆಗ್ಲಿ, ಯಾಕಂದ್ರೆ
ನಿಮ್ಗೆ ಬರೇ ರಾಜಕೀಯ ಮಾಡ್ಬೇಕು, ಇವತ್ತು ಕಾಲೇಜ್ ಇಲ್ಲ ಅಂತ ಏನ್ ಕೂಡ ಮಾಡ್ಲಿಕ್ಕೆ ಆಗುದಿಲ್ಲ.
ದಯವಿಟ್ಟು ಅಧ್ಯಕ್ಷರೇ,
ಮಾತಾಡ್ಲಿಕ್ಕೆ ಎಲ್ಲ ಅವಕಾಶ ಮಾಡಿ ಕೊಟ್ಟಿದ್ದಾರೆ, ಎಲ್ಲ ಕೇಳ್ತಿದ್ದಾರೆ, ನೀವು ಚೆನ್ನಾಗಿ ಮಾತಾಡ್ತೀರಿ. politics ಯಾಕೆ ಇದ್ರಲ್ಲಿ?
ನೀವು ಸುಮ್ನೆ ಕುತ್ಕೊಳ್ಬೇಕಲ್ಲ.
ನೀವು ಮತ್ತೆ ನೀವು politics ಅಂತ ನೀವು ಅನಗತ್ಯವಾಗಿ ತಂದ್ರೆ ಸರ್ ಆಗ್ತದ?
ಅ- ಅಧ್ಯಕ್ಷರೇ,
ನೀವು ನೀವು ಫಸ್ಟ್ ಕರೆಕ್ಟ್ ಆಗಿ ಮತ್ತೆ ಬೇರೆಯವ್ರ ಬೈಕ್ ಬೇರೆ ಕೆಲಸ ಮಾಡಿ.
ಅಧ್ಯಕ್ಷರೇ, ದಯವಿಟ್ಟು ನೋಡಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಬೇಲ, ಒಂದ್ ನಿಮಿಷ ಅಧ್ಯಕ್ಷರೇ, ಒಂದ್ ನಿಮಿಷ, ಒಂದ್ ನಿಮಿಷ ದಯವಿಟ್ಟು ಅಧ್ಯ ಅಧ್ಯಕ್ಷರೇ, ನಾವು ಅವರು ಸ್ವಲ್ಪ ಉದ್ದೇಶಪೂರ್ವಕವಾಗಿ ಪ್ರಚೋದನಾತ್ಮಕವಾಗಿ ಮಾತಾಡಿದ್ರು ಕೂಡ ಮಧ್ಯ ಪ್ರವೇಶ ಮಾಡಬಾರ್ದು ಅಂತ ಸುಮ್ಮನೆ ಇದ್ದೇವೆ.
ಆಯ್ತು, ನೆಕ್ಸ್ಟ್ ಸರ್ಕಾರ ಉತ್ತರ ಕೊಡಿ. ಆಯ್ತು, ಒಬ್ರು ಮಾತಾಡ್ಲಿ. ನಾನ್ ಸ್ವಾಮಿ
ಅಧ್ಯಕ್ಷರ, ಅವ್ರು ಮಾತಾಡ್ಲಿ, ಉತ್ತರ ಕೊಡ್ಬೇಕಾದ್ರೆ ಕೊಡ್ಲಿಲ್ಲ ಅವರು.
ಆದ್ರೆ ಆತರ ದುರ್ಲಾಭ ಪಡೆದುಕೊಂಡು ಅವರ ಉದ್ದೇಶ ಬೆಳಕು ಚೆಲ್ತಕ್ಕಂತದ್ದು ವಾಸ್ತವಾಂಶ ವಿಶ್ಲೇಷಣೆ ಅಲ್ಲ.
ಅವ್ರು ಮಾತಾಡ್ತಿದ್ದಾರೆ, ಈಗ ನಡುವೆ ಯಾಕೆ ಮಾತಾಡ್ಬೇಕು? ಈಗ ಅವ್ರು ಮಾತಾಡ್ಬೇಕಾದ್ರೆ ನಡುವೆ ಯಾಕೆ ಮಾತಾಡ್ತಾರ?
ಅವರು ಬರೀ ಪ್ರಚೋದನೆ ಮಾಡೋದಕ್ಕೋಸ್ಕರ ನಿಂತಿದ್ದಾರೆ.
ಅಧ್ಯಕ್ಷರೇ, ನೀವು ಅವ್ರ ಕಡೆ ನೋಡ್ಬೇಡ್ರಿ.
ಮತ್ತೆ ಬಿಟ್ರೆ ಬೇರೆ ಏನು ಮಾತಾಡ್ತಿಲ್ಲ.
ನಮ್ಮ ತಾಳ್ಮೆ ಪರೀಕ್ಷೆ ಮಾಡೋದು ಒಂದೇ ಅವರ ಉದ್ದೇಶ.
ಅಧ್ಯಕ್ಷರೇ, ನೀವು ಅವ್ರ ಕಡೆ ನೋಡ್ಬೇಡಿ.
ಸಭಾಧ್ಯಕ್ಷರೇ,
ಅವ್ರಿಗೆ ಹೇಳಿ, ಇಲ್ಲಿ
ಅದರಲ್ಲಿ ಅವರು ನಿಮ್ಮ ಸ್ವಾತಂತ್ರ್ಯವನ್ನ
ಸುನೀಲ್ ಅವ್ರು
ಮಾತಾಡ್ತಾ ಇದ್ದಾರೆ.
ತೆಗೆದುಕೊಂಡು ಏನೆಲ್ಲ
ಮಾತಾಡ್ತಿದ್ದಾರೆ, ಅವ್ರು
ಸುನಿಲ್
ಮಾತಾಡಿದ್ರು.
ಎಲ್ಲ ಕೇಳ್ತೇವೆ, ನೀವು ಆ
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ,
ಹಾಗಾಗಿ ದಯವಿಟ್ಟು
ರೀತಿ ಮಾತು ಮಾತಾಡಿ ಗಲಾಟೆ ಆಗ್ತಾ ಇರ್ತದ? ನೀವು
ಮಾತಾಡ್ಲಿಕ್ಕೆ ಅವಕಾಶ
ಅವರು.
ನಿಮಿಷ.
ವಿಷಯದ ಬಗ್ಗೆ ಏನಾದ್ರೂ
ಇವ್ರಿಗೆ ಮಾತಾಡಕ್ ಅವಕಾಶ ಕೊಡಿ, ಬೇರೆ
ನಾನು
ಮಾತಾಡ್ಲಿ,
ಅಧ್ಯಕ್ಷರ
ಮಾತಾಡ್ತೀರಿ.
ವಾಸ್ತವಾಂಶಕ್ಕೆ
ನಾನು
ಆಕ್ಷೇಪ
ಅವ್ರು ಏನ್
ಹತ್ತಿರ
ಮಾಡ್ಲಿಕ್ಕೆ
ಮಾತಾಡ್ತಾ ಇದ್ದಾರೆ,
ಇರ್ತಕ್ಕಂಥದ್ದು ಏನಾದ್ರೂ
ಏನು ಅವಕಾಶ ಏನಿಲ್ಲ,
ಇವ್ರು ಮಾತಾಡ್ತಾ ಇದ್ದಾರೆ ಈಗ.
ಮಾತಾಡ್ಲಿ. ಅದನ್ನ ಬಿಟ್ಟು
ಅಲ್ಲ ಅಧ್ಯಕ್ಷ,
ಆಕ್ಷೇಪ ಮಾಡ್ಲಿಕ್ಕೆ ಏನು ಅವಕಾಶ ಇಲ್ಲ.
ಬರೀ ಸುಳ್ಳುಗಳ
ಸರ್ ಕೇಳಿ, ಸ್ವಲ್ಪ
ಸುನಿಲ್ ಮಾತಾಡ್ತಾ
ಸುಳ್ಳುಗಳ
ಕೇಳಿ,
ಇದ್ದಾರೆ ಈಗ.
ಮಾತಾಡ್ಲಿ ಇವರು.
ಕಥೆಯನ್ನ, ಕಂತು ಕಥೆಯನ್ನ
ಸ್ವಲ್ಪ ಕೇಳಿ.
ಸುನಿಲ್ ಮಾತಾಡ್ತಾ ಇದ್ದಾರೆ ಅಲ್ಲ, ಅವರು ತಾವು ಉತ್ತರ
ಕಟ್ತಕ್ಕಂಥದಕ್ಕೆ ತಾವು ಪೀಠದಿಂದ ಅವಕಾಶ ಕೊಡಬಾರ್ದು.
ಸುನೀಲ್ ಅವರು
ಮತ್ತು
ಕೊಡ್ಬೇಕಾದ್ರೆ ಕೊಡ್ಲಿ,
ಮಾತಾಡ್ಲಿ
ಅವರು
ಆಯ್ತು,
ಅಧ್ಯಕ್ಷರೇ,
ಉತ್ತರ ಕೊಡ್ಬೇಕಾದ್ರೆ ಕೊಡ್ಲಿ
ದೇಶದ ವಿಭಜನೆ ಬಗ್ಗೆ ಏನು ಮಾತಾಡಿದ್ದಾರೆ,
ಸುನೀಲ್ ಅವ್ರು ಮಾತಾಡ್ಲಿ,
ಅಧ್ಯಕ್ಷರೇ, ಉತ್ತರ ಕೊಡ್ಬೇಕಾದ್ರೆ ಅವ್ರು ಮಾತಾಡ್ಲಿ.
ದಯವಿಟ್ಟು ತಾವು ಕಡತದಿಂದ ತೆಗೆಯಬೇಕು.
ಈಗ ಇವ್ರು ಮಾತಾಡ್ತಾ ಇದ್ದಾರೆ,
ಸುನೀಲ್ ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ
ಅಧ್ಯಕ್ಷರೇ,
ಸುನಿಲ್ ಅವ್ರಿಗೆ
ಕೊಡ್ಲಿ.
ತಾನು
ಮಾತಾಡಕ್ ಅವಕಾಶ ಕೊಡಿ.
ಅಲ್ಲ, ನಾನು ನಿಮಿಷ ಕೂತ್ಕೊಳ್ಳಿ, ಅಶೋಕ್ ಕೂತ್ಕೊಳ್ಳಿ, ಅಶೋಕ್ ಕೂತ್ಕೊಳ್ಳಿ.
ತಮಗೆ ಅಪೀಲ್ ಮಾಡ್ತಾ ಇದ್ದೇನೆ, ಅವರು ಮಾತಾಡಿರೋದನ್ನ ಕಡತದಿಂದ ತೆಗೆಯಬೇಕು.
ನಾನು ನಾನು ಯಾವುದನ್ನು ಕೂಡ ಊಹೆ ಮೇಲೆ ಮಾತಾಡ್ತಿಲ್ಲ.
ವಿಭಜನೆ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನಾವು ತಯಾರಿದ್ದೇವೆ,
ಅದ ಅದ ಆ ವಿಚಾರ
ಏನಾಗಿತ್ತು ಈ ದೇಶದಲ್ಲಿ ಅನ್ನೋದನ್ನೇ ಉಲ್ಲೇಖ
ಆದ್ರೆ ಈಗ
ನೋಡಿ ಮಾಡಿ
ಮಾಡ್ತಾ ಇದ್ದೇನೆ ಅಷ್ಟೇ.
ವಿಷಯಾಂತರ ಬೇಡ.
ಕಡೆ ತೆಗೀರಿ.
ಯಾವುದನ್ನ ಉಲ್ಲೇಖ ನಾನು ಯಾವುದನ್ನು ಕೂಡ ಊಹೆ ಮೇಲೆ ಮಾತಾಡ್ತಾ ಇಲ್ಲ.
ಅವರು ವಿಭಜನೆಗೆ ಒಂದು ಪಕ್ಷದ ಬಗ್ಗೆ ಮಾತಾಡಿದ್ದಾರೆ, ಅದನ್ನ ದಯವಿಟ್ಟು ತಾವು ಕಡತದಿಂದ
ನಾನು
ಓಕೆ, ನಮ್ಮ
ತೆಗೆಯಲೇಬೇಕು. ಹಾಗೂ ಅವ್ರು ಮಾತಾಡ್ಲಿ, ನಾವು ಮಧ್ಯಪ್ರವೇಶ ಮಾಡ್ಲಿಕ್ಕೆ ಆಸಕ್ತಿ ಇಲ್ಲ.
ಇರಿ ಅಶೋಕ್, ಮುಗಿಸ್ಬಿಡ್ತೀನಿ ಮುಗಿಸ್ಬಿಡ್ತೀನಿ.
ಆದ್ರೆ ವಿಷಯದ ಬಗ್ಗೆ ವಾಸ್ತವಕ್ಕೆ ಹತ್ತಿರವಾಗಿ ಏನಾದ್ರೂ ಮಾತಾಡ್ಲಿ, ನಾವು ತಾಳ್ಮೆಯಿಂದ ಕೇಳ್ತೇವೆ. ಅವ್ರದ್ದು ಒಂದೇ ಉದ್ದೇಶ, ಪ್ರಚೋದನೆ ಮಾಡಿ
ಕಡತದಿಂದ ಯಾಕೆ ತೆಗಿಬೇಕು?
ಅದ ನೋಡ್ತೇನೆ, ಯಾಕೆ ಬೇಕಂತ ಹೇಳಿ.
ಇಲ್ಲೂ ಕೂಡ ಹೊರಗಡೆ ಸಮಾಜದಲ್ಲಿ ಗಲಾಟೆ ಮಾಡಿಸ್ದಂಗೆ ಇಲ್ಲೂ ಗಲಾಟೆ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಮಾತಾಡ್ತಕ್ಕಂಥದ್ದು ಸರಿಯಲ್ಲ.
ಕಡತದಿಂದ ಯಾಕೆ ತೆಗಿಬೇಕು? ನಮ್ಮ ದೇಶ ಧರ್ಮ ಆಧಾರದ ಮೇಲೆ ವಿಭಜನೆ ಆಗಿದ್ದೇನು ಸುಳ್ಳ? ನಮ್ಮ ದೇ ನಮ್ಮ ದೇಶ ಧರ್ಮದ ಆಧಾರದ ಮೇಲೆ ವಿಭಜನೆ ಆಗಿದ್ದು ಸುಳ್ಳ?
ತಾವು ಅವ್ರಿಗೆ ಏನ್ ಅವಕಾಶ ಕೊಟ್ಟಿದ್ರೆ
ಅಲ್ಲ,
ಯಾಕೆ ಕಡತದಿಂದ ತೆಗಿಬೇಕು?
ವಿಷಯದ ಮೇಲೆ ಮಾತಾಡ್ಲಿ ಅಧ್ಯಕ್ಷರೇ.
ಅದು ಕುದು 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 ಅಶೋಕ್ ಕುದು.
ಹೇಳಿದೀವಿ,
ನಾನು ನಾನು ಹೇಳ್ತಾ ಇರೋದು
ಆಯ್ತು
ಏ BJP ಅವರ ಬೆಂಕಿ ಇಡೋದಿಕ್ಕೆ ಅಧ್ಯಕ್ಷರೇ,
ದ್ರೋಹ ಕೆಲಸ ಮಾಡಿಲ್ಲ,
ಅಲ್ಲಲ್ಲ, ಕುದು ಕುದು ನಿಮಿಷ ಕುದು ಅಶೋಕ್.
ಮೊನ್ನೆ ರಾಷ್ಟ್ರಧ್ವಜ ಹಾರ್ಸಕ್ ಬಿಟ್ಟಿಲ್ಲ.
ದೇಶ ವಿಭಜನೆ ಕೆಲಸ ಮಾಡಿಲ್ಲ,
ಮೊನ್ನೆ ಮಾತಾಡಿ,
ಇವರು
ಅಲ್ಲ ಅಧ್ಯಕ್ಷರೇ,
ಅದನ್ನು ಚರ್ಚೆ ಮಾಡೋಣ ಬನ್ನಿ.
ಮುನ್ನೂರ
ಸಮಾಜದಲ್ಲಿ
ಯಾಕೆ ರಾಷ್ಟ್ರಧ್ವಜ
ಎಪ್ಪತ್ತೊಂದು
ಬೆಂಕಿ ಇಡೋದು
ಹಾರ್ಸಕ್
ತಂದಿಲ್ಲ,
ಬಿಟ್ಟು ಬರೀ ಬೆಂಕಿ ಇಟ್ಟು ಓಟ್
ಬಿಟ್ಟಿಲ್ಲ? ಆರ್ ಎಸ್ ಎಸ್ ಅಲ್ಲಿ ಯಾವಾಗ ರಾಷ್ಟ್ರಧ್ವಜ ಹಾರಿದ್ರಿ?
ಆರ್ ಎಸ್ ಎಸ್ ನಲ್ಲಿ
ಅದನ್ನು
ಹಾಕಿಸ್ಕೊಳ್ಳೋದು ಬಿಟ್ರೆ
ಇಲ್ಲೇನ್
ಚರ್ಚೆ ಆಗ್ಲಿ.
ಇವ್ರಿಗೇನು ಗೊತ್ತಿಲ್ಲ.
ತಂದಿದ್ದಾರೆ?
ಅಲ್ಲಿ ಕುತ್ಕೊಂಡು
ಸುಮ್ನೆ ಏನೇನೋ ಮಾತಾಡೋದು
ಕರೆಕ್ಟ್ ಇದೆ.
ಆರ್ ಎಸ್ ಎಸ್ ಭಜನೆ ಮಾಡ್ದಂತ ಇದು
ಬೇಕಿಲ್ಲ.
ಅಲ್ಲಲ್ಲ ಅಧ್ಯಕ್ಷ, ಕರೆಕ್ಟ್ ಇದೆ.
ಸರ್ಕಾರ ನಮ್ಗೆ ಹೇಳ್ತಾರೆ ಇವಾಗ.
ನಾವು ಚರ್ಚೆಗೆ ಸಿದ್ಧರಿದ್ದೀವಿ. ನಾವು ನಾವು ಯಾವ ಚರ್ಚೆಯಿಂದನೂ ಕೂಡ ಹೊರಗೋಗೋ ಪ್ರಶ್ನೆ ಇಲ್ಲ.
ಆಸಿಫ್ ಸೇಠ್, ಹಾಗೆಲ್ಲ ನೋಡಿ.
ಎಲ್ಲದನ್ನು ಚರ್ಚೆ ಮಾಡ್ಲಿಕ್ಕೆ ಸಿದ್ಧರಿದ್ದೀವಿ.
ಅಲ್ಲ ಸುನಿಲ್, ನಾನ್ ಸ್ವಾಮಿ ಅವರೇ, ಅಲ್ಲ ಸುನಿಲ್, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಆಯ್ತು, ಮುಗಿಸಿ ಮುಗಿಸಿ ಆಯ್ತು.
ನಾನು ಹೇಳ್ತಾ ಇರೋದು ಏನಂತಂದ್ರೆ, ಮಾನ್ಯ ಅಧ್ಯಕ್ಷರೇ, ನಾನ್ ನಾನು ಒಂದ್ ನಿಮಿಷ ಮುಗಿಸ್ಬಿಡ್ ನಾನು ಮುಗಿಸ್ಬಿಡ್ತೇನೆ ಅಧ್ಯಕ್ಷರೇ. ನಾನು ಎರಡೇ ನಿಮಿಷ ಮುಗಿಸ್ಬಿಡ್ತೇನೆ. ನಾನು ಯಾವುದನ್ನು ಕೂಡ ಊಹೆ ಮೇಲೆ ಮಾತಾಡ್ತಿಲ್ಲ. ಸರ್ಜಿಕಲ್ ಸ್ಟ್ರೈಕ್ ಆದಾಗ ಸಾಕ್ಷಿ ಕೇಳಿದ್ ಯಾವ ಪಾರ್ಟಿ? ಯಾವ ಪಾರ್ಟಿ ಸರ್ಜಿಕಲ್ ಸ್ಟ್ರೈಕ್ ಆಗಿದ್ದಾಗ? ಅಂದ್ರೆ ಅವತ್ತು ಈ ದೇಶದ ಬಗ್ಗೆ ಕಳಕಳಿ ಇರ್ಲಿಲ್ಲ ಅಂತ. ಅವತ್ತು ದೇಶದ ಬಗ್ಗೆ ಕಳಕಳಿ ಇರ್ಲಿಲ್ಲ.
ಏನಾಯ್ತಪ್ಪ ಅದು ನೀವು ಸಪ್ರೇಟ್ ಚರ್ಚೆ ಮಾಡಿ.
ಇವತ್ತು ಈಗ ಆರ್ ಎಸ್ ಎಸ್ ಬಗ್ಗೆ ಮಾತಾಡ್ತಾರೆ.
ಪುಲ್ವಾಮಾದಲ್ಲಿ ಆಗಿದ್ಯಾರು ಅಂತ ಗವರ್ನರ್ ಅವ್ರದೇ ಗವರ್ನರ್ ಇದ್ರವಾಗ ಮರ್ತೋಗಿದ್ದೀರಾ?
ಹುಬ್ಬಳ್ಳಿನಲ್ಲಿ ರಾಷ್ಟ್ರಧ್ವಜ ಆರಿಸ್ತಲೇ ಬಿಡದಿದ್ ಯಾವ ಪಾರ್ಟಿ?
ಮಲ್ಲಿಕ್ ಅವರೇ
ಅಧ್ಯಕ್ಷರೇ,
ಹುಬ್ಬಳ್ಳಿನಲ್ಲಿ ರಾಷ್ಟ್ರಧ್ವಜವನ್ನ ಆರಿಸ್ಲಿಕ್ಕೆ
ಕೇಳಿದ್ದು.
ಅಲ್ಲ, ನಿಮ್ಮ ಯೋಗ್ಯ ಅಯೋಗ್ಯರು, ಅಯೋಗ್ಯ BJP ಗೆ
ಬಿಡದಿದ್ ಯಾವ ಪಾರ್ಟಿ? ಇವತ್ತು ಇದೇ ಮಾನಸಿಕತೆ ಇರುವಂತವ್ರ ಕಾರಣಕ್ಕೆ ಈ
ಈಗ
ನಿಮ್ಮ ಅಸಮರ್ಥ
ರೀತಿಯಾದಂತಹ ಪರಿಸ್ಥಿತಿ ಆಗಿದ್ದು.
ನಲವತ್ತು ಜನ ಸಾವಿಗೆ
ಮಿನಿಸ್ಟರ್
ಇವತ್ತು ಇವರಿಗೆ
ಕಾರಣ ಹುಡುಕಕ್ಕಾಗಿಲ್ಲ ನಿಮಗೆ.
ಇನ್ನ
ಅಯೋಗ್ಯ BJP ಅಯೋಗ್ಯರು.
ಇವರಿಗೆ ಸತ್ಯ ಹೇಳಿದ್ರೆ ಪ್ರಾಬ್ಲಮ್ ಆಗತ್ತೆ ಇವರಿಗೆ.
ಅಧ್ಯಕ್ಷರೇ, ನಲವತ್ತು ಜನ ಸತ್ರು,
ಯಾಕೆ ಹುಬ್ಳಿನಲ್ಲಿ ರಾಷ್ಟ್ರಧ್ವಜ ಆರಿಸಕ್ಕೆ ಯಾಕೆ ಬಿಡ್ಲಿಲ್ಲ ನೀವು?
ಪುಲ್ವಾಮಾದಲ್ಲಿ ಆಗಿದ್ಯಾರು ಅಂತ ಕೇಳಿದ್ಯಾರು?
ಒಬ್ಬ ಕಾರಣ ಹುಡುಕಿದಾರ?
ಅವಾಗಿನ ಗವರ್ನರ್,
ಯಾಕೆ ಹುಬ್ಳಿನಲ್ಲಿ ರಾಷ್ಟ್ರಧ್ವಜ
ಅಯೋಗ್ಯರು,
ನೀವ್ ನಾಮಿನೇಟ್
ಆರಿಸಕ್ಕೆ ಬಿಡ್ಲಿಲ್ಲ ನೀವು?
ಅಯೋಗ್ಯ BJP.
ಮಾಡಿದಂತ ಗವರ್ನರ್, ಅಸಮರ್ಥ ಹೋಮ್ ಮಿನಿಸ್ಟರ್, ಅಸಮರ್ಥ ಡಿಫೆನ್ಸ್ ಮಿನಿಸ್ಟರ್ ನಿಮ್ಮ ಕೇಂದ್ರದವರು.
ಪುಲ್ವಾಮಾ ಅಲ್ಲಿ ಪುಲ್ವಾಮಾದಲ್ಲಿ ಸಾವಿಗೆ ಯಾರು ಕಾರಣ?
ಪುಲ್ವಾಮಾ ಬಗ್ಗೆ ಯಾರು ಮಾತಾಡ್ತಾ ಇರೋದು? ಸಾಕ್ಷಿ ಮಲ್ಲಿಕ್ ಅವರ ತಾನೇ ಕೇಳ್ತಾ ಇರೋದು,
ಒಂದು ಇನ್ವೆಸ್ಟಿಗೇಷನ್ ಮಾಡಕ್ಕೆ ಯೋಗ್ಯತೆ ಇಲ್ಲ
ಆಯ್ತು,
ನಿಮ್ ಗವರ್ನರ್ ಕೇಳ್ತಾ ಇರೋದು.
ಇವರು.
ಈಗ ಕೂತ್ಕೊಳ್ಳಿ.
ಬರೀ ಎಲ್ಲಾ ರಾಜಕೀಯಕ್ಕೆ ಬಳಸ್ತಾರೆ ಬಿಟ್ರೆ.
ಅದೇ ಅಧ್ಯಕ್ಷರೇ, ಉದ್ದೇಶ ಏನ್ ಇವ್ರದು?
ಈಗ
ಉದ್ದೇಶ ಏನಿದು?
ನಲವತ್ತು ಜನ Soldiers
I will talk.
ಆ ಎಲ್ಲಿದ್ದಾರೆ?
ಈಗ ನಾನು ಹೇಳ್ ಕೇಳಿ, ಈಗ ಒಂದ್ ಸೆಕೆಂಡ್.
ಸಿಬಿಐ ಕೇಸ್ ಹಾಕಿದ್ರಲ್ಲ ಗವರ್ನರ್ ಮೇಲೆ ಈಗ.
ಮಾನ್ಯ ಅಧ್ಯಕ್ಷರೇ, ಯಾಕೆ ಯಾಕೆ
ಈಗ ಅಲ್ಲ ಅಲ್ಲ, ನೀವು ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್
ಒಂದ್ ನಿಮಿಷ. ಇಲ್ಲ, ಅವ್ರ ಗವರ್ನರ್
ಅಧ್ಯಕ್ಷರೇ,
ಆಯ್ತಪ್ಪ, ಒಂದ್ ಸೆಕೆಂಡ್.
ಕೇಳಿರೋದ.
ಅಧ್ಯಕ್ಷರೇ, ನಾನು ತಮ್ಮಲ್ಲಿ ಮನವಿ ಮಾಡೋದು, ತಾವು ಅವರಿಗೆ ಯಾವ ವಿಷಯಕ್ಕೆ ಅವಕಾಶ ಕೊಟ್ಟಿದ್ದೀರಿ ಅದ್ರ ಬಗ್ಗೆ ಮಾತಾಡ್ಲಿ.
ಈಗ ಒಂದ್ ಸೆಕೆಂಡ್.
ಪುಲ್ವಾಮಾ ಮಾತಾಡಿದ್ರೆ ನಮಗೂ ಗೊತ್ತು, ನಲ್ವತ್ತು ಜನ ಸತ್ತವರಿಗೆ ಕಾರಣ ಯಾರು, ಹತ್ತುವರೆ ಕಾರಣ ಯಾರು ಅಂತ ಹೇಳಕ್ಕಾಗಿಲ್ಲ.
ಆಯ್ತು
ಬೋಗಸ್ ನಿಮ್ಮ ಅಯೋಗ್ಯ ಸರ್ಕಾರ.
ಆಯ್ತು
ನಿಮಗೆ ಯಾರು ಕಾರಣ, ಯಾರು ದಾಳಿ ಮಾಡಿದ್ದು ಅಂತ ಹೇಳಕ್ಕೆ ಯೋಗ್ಯತೆ ಇಲ್ಲ ನಿಮಗೆ.
ಆಯ್ತು, ಈಗ ಸರಿಗ ನೀವ್ ಹೀಗೆ ಮುಂದುವರಿಸ್ಬೇಕಾ?
ಸತ್ಯವನ್ನ ಮುಚ್ಚಾಕೋರು ಅಯೋಗ್ಯರು ಇವರು, ಅಯೋಗ್ಯ ಸರ್ಕಾರ ಇವ್ರದ್ದು.
ಅದಕ್ಕೆ ಇದನ್ನು ಪರಿಹಾರ ಆಗ್ಬೇಕಾ? ಆಯ್ತು ಸರಿಗ ನಿಲ್ಸೀಗ.
ಅಯೋಗ್ಯ, ಅಯೋಗ್ಯ, ಅಯೋಗ್ಯ ನೀವು
ಅವ್ರು ಈಗ ಹೇಳ್ತಾರೆ, ನೀವೀಗ ಮತ್ತೆ ನೀವ್ ಹೇಳ್ತೇನೆ.
ನಾಲಾಯಕ್, ನಾಲಾಯಕ್ ಇವರು.
ನೀವು ನೀವು ಮತ್ತೆ ಮತ್ತೆ ನಾನು ಯಾಕೆ ಇಲ್ಲಿ?
ಸೈನಿಕರನ್ನ ಪ್ರಶ್ನೆ ಮಾಡ್ತಾರೆ,
ಹೆಂಗೆ ಮಾತಾಡ್ಬೇಕು ಅಂತ ಹೇಳಕ್ ಹಿಂಗೆ ಮಾತಾಡ್ಬೇಕಿಲ್ಲ.
ಸೈನಿಕರನ್ನ ಪ್ರಶ್ನೆ ಮಾಡ್ತಾರೆ.
ಅವ್ರ ಅಯೋಗ್ಯರು.
ಮೈ ಕೈ ಮಾಡ್ತಾ ಇದಾರೆ.
ಮಾತಾಡಿ, ಪುಲ್ವಾಮಾ ಬಗ್ಗೆ ಮಾತಾಡಿ.
ಕ್ರಮ ತೆಗೆದುಕೊಳ್ಳದೆ ಕೆಲಸ ಮಾಡಿದವರು ಅವ್ರ ಅಯೋಗ್ಯರು, ನಾವೆಲ್ಲ ಅಯೋಗ್ಯರು.
ಯಾರು
ಇದೆಲ್ಲ
ಅವನು ಪಾಕಿಸ್ತಾನ ಜಿಂದಾಬಾದ್ ಅಂದ ತಕ್ಷಣ ಗುಂಡಾರ್ಸ್ಬೇಕಾಯ್ತು ಅವ್ರು.
ಯಾರು ಪ್ರಶ್ನೆ ಎತ್ತಿದಾರೆ? ಸಿಬಿಐ ಕೇಸ್ ಹಾಕಿದ್ರ ಗವರ್ನರ್ ಮೇಲೆ?
ನಾನು ನಿನ್ನೆ ಎನ್ ಆರ್ ಐ ಬಗ್ಗೆ ತಾವು ಅವಕಾಶ ಮಾಡಿಕೊಟ್ಟಿದ್ರಿ ಮಾತನಾಡುವಾಗ, ಅವರಿಗೆ ಅಭಿನಂದನೆಯನ್ನು ಹೇಳಿ ತಾವು ಕೂಡ ಅವರಿಗೆ ಅಭಿನಂದನೆಯನ್ನು ಹೇಳಿದ್ರಿ. ಅದಾದ ಮೇಲೆ ನನಗೆ ಮೂರ್ನಾಲ್ಕು ಕಡೆಯಿಂದ, ಮಿಡ್ಲ್ ಈಸ್ಟಿಂದ, ಯು ಎಸ್ ಇಂದ, ಯು ಕೆ ಇಂದ ಎಲ್ಲ ಕಾಲ್ ಬಂತು. ಬೇರೆ ಬೇರೆ ನಮ್ಮ ಕನ್ನಡಿಗರು ಅಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದಾರೆ ನಮ್ಮ ಡೆಲಿಬರೇಷನ್ಸ್ ಅನ್ನು. ನನಗೆ ಆಗ ಅನ್ನಿಸ್ತು, ಎಷ್ಟು ಸೀರಿಯಸ್ ಆಗಿರ್ಬೇಕು ನಾವೆಲ್ಲ. ಇವತ್ತು ಇಷ್ಟೊಂದು ಗಂಭೀರವಾದ ವಿಚಾರವನ್ನ ನಾವು ಯಾವ ರೀತಿ ಚರ್ಚೆ ಮಾಡ್ತಾ ಇದ್ದೇವೆ. ಇದಕ್ಕೆ ಎಲ್ಲೋ ಒಂದು ಕಡೆ ನನಗನ್ಸೋದು, this is purely my observation, ನಾವು ರಾಜಕೀಯಕ್ಕೆ ಹೋಗ್ಬಿಟ್ವಾ ಅಂತ. ರಾಜಕೀಯದ ಚರ್ಚೆಗಳನ್ನು ಮಾಡೋದಕ್ಕೆ ಇಂಥ ಗಂಭೀರವಾದ ವಿಚಾರವನ್ನ ನಾವು ಉಪಯೋಗಿಸ್ಕೊಳ್ತಾ ಇದ್ದೀವಿ ಅಂತ ಹೇಳಿದ್ರೆ ಬೇರೆಯವರು ನೋಡಿದವರು ಏನನ್ಬಹುದು ನಮ್ಮನ್ನ. ಹಾಗಾಗಿ ಇದಕ್ಕೆ ನನ್ನ ವಿನಂತಿ ಏನು ಅಂತ ಹೇಳಿದ್ರೆ, ನಮ್ಮ ವಿರೋಧ ಪಕ್ಷದ ಸದಸ್ಯರುಗಳಿಗೆ, ನಾಯಕರಿಗೆ ಮತ್ತು ನಮ್ಮ ಕಡೆ ಇರ್ತಕ್ಕಂಥ ಸದಸ್ಯರಿಗೂ ಕೂಡ ಇಂತಹ ವಿಚಾರವನ್ನು ಚರ್ಚೆ ಮಾಡುವಾಗ ಒಂದಿಷ್ಟು ನೈಜ ಸ್ಥಿತಿಗಳನ್ನ, ವಿಚಾರಗಳನ್ನ ನಾವು ಚರ್ಚೆ ಮಾಡಿ ಅದಕ್ಕೆ ಏನೆಲ್ಲ ಮಾಡ್ಬೋದು ಮುಂದೆ ಅನ್ನೋದನ್ನ ಚರ್ಚೆ ಮಾಡಿದ್ರೆ ಬಹಳ ಅನುಕೂಲ ಆಗ್ತದೆ. ಮುಂದೆ ಇಂತಹ ಘಟನೆಗಳು ಮರುಕಳಿಸದೇ ಇರ್ತದೆ ಅಂತೇಳಿ ನನ್ಗೆ ಅನ್ಸುತ್ತೆ. ಮಾನ್ಯ ಅಧ್ಯಕ್ಷರೇ, ನಾವು ದೇಶ ಪ್ರೇಮದ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಅನೇಕ ಜನ ಮಾತಾಡಿದ್ರು. ದೇಶ ಪ್ರೇಮ, Congress ಪಕ್ಷಕ್ಕೆ ದೇಶ ಪ್ರೇಮವನ್ನು ಹೇಳ್ಕೊಡ್ಬೇಕಾ, ಪಾಠ ಕಲಿಬೇಕಾ ನಾವು?
ಈ ದೇಶಕ್ಕೆ ಸ್ವತಂತ್ರ ತಂದು ಕೊಡ್ತಕ್ಕಂಥ Congress ಪಕ್ಷ ಎಷ್ಟು ಜನರನ್ನ ತ್ಯಾಗ ಮಾಡಿದೆ. ದೇಶ ಪ್ರೇಮ ಅಲ್ಲಿಂದ ಬರ್ಲಿಲ್ವ ನಮಗೆ? ಸ್ವತಂತ್ರಕ್ಕೆ ಎಷ್ಟು ಜನನ್ನ ಬಲಿ ಕೊಟ್ಟಿದ್ದೇವೆ ನಾವು, ಅದು ನಾವು ಮರ್ತಿಲ್ಲ. ನಾವು Congress ನವರು, ಹೌದು, ಸುನಿಲ್ ಅವರು ಹೇಳಿದಾಗೆ ಈಗಿನ Congress ಸೇ ಬೇರೆ, ನಿಜ, ಒಪ್ಕೊಳ್ತೀನಿ. ಆದ್ರೆ ನಮ್ಮ ಬದ್ಧತೆ, ನಮ್ಮ ದೇವಿ ಧ್ಯೇಯ ಅವು ಯಾವೂ ಬದಲಾಗಿಲ್ಲ. ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಪ್ರಾರಂಭ ಆದಂತ Congress ಸಿನ ಬದ್ಧತೆ ಇವತ್ತಿಗೂ ಕೂಡ, ಈವನ್ ಟು this day, ಒಂದು ಶಬ್ದ ನಾವು ಬದಲಾಯಿಸಿಲ್ಲ, ಒಂದು ಶಬ್ದ ನಾವು ಬದಲಾಯಿಸಿಲ್ಲ. ಹಾಗಾಗಿ ದೇಶ ಪ್ರೇಮ ಅನ್ನೋದು Congress ನವರಿಗೆ ರಕ್ತಗತವಾಗಿ ಬಂದಿದೆ ಅನ್ನೋದನ್ನ ಹೇಳ್ತೀನಿ. ನಿಮಗೆ ಬಂದಿಲ್ಲ ಅಂತ ಹೇಳ್ತಿಲ್ಲ ನಾನು, ಖಂಡಿತವಾಗಿ ನಿಮಗೆ ಬಂದಿಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಆದ್ರೆ Congress ನವರಿಗೆ ದೇಶ ಪ್ರೇಮ ಹೇಳ್ಕೊಡೋದು ಎಷ್ಟು ಸಮಂಜಸ? ಒಂದ್ ರೀತಿಯಲ್ಲಿ ನಗುಪಾಟ್ಲಾಗ್ಬಿಡುತ್ತೆ. ಹಾಗಾಗಿ Congress ಗೆ ಆ ಪಾಠವನ್ನ ಯಾರು ಹೇಳ್ಕೊಡೋ ಅಗತ್ಯ ಇಲ್ಲ ಅಂತ ಹೇಳಿ ಹೇಳೋದಕ್ಕೆ ಬಯಸ್ತೇನೆ. ಎರಡನೇದು, ಪಾಕಿಸ್ತಾನ, ಪಾಕಿಸ್ತಾನಕ್ಕೆ ಬೆಂಬಲ ಕೊಡ್ತೀರಿ, ಪಾಕಿಸ್ತಾನದ ಬಾವುಟಕ್ಕೆ ನೀವು ಸಹಕಾರ ಕೊಡ್ತೀರಿ, ಬಾವುಟ ಆರಿಸೋರಿಗೆ, ಪಾಕಿಸ್ತಾನ ಜಿಂದಾಬಾದ್ ಅನ್ನೋರಿಗೆ ನೀವು ಅವರಿಗೆ ಸಹಕಾರ ಕೊಡ್ತೀರಿ. ಸಾವಿರದ ಒಂಬೈನೂರ ಎಂಬತ್ತೆರಡು ಎಪ್ಪತ್ತೆರಡರಲ್ಲಿ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿ ಇನ್ನೇನು ಪಾಕಿಸ್ತಾನವನ್ನೇ ಮುಗಿಸ್ತಾ ಇದ್ವಿ ನಾವು. ರಂಗೂನಿನಿಂದ, ಇಸ್ಲಾಮಾಬಾದಿಂದ ಹತ್ರ ಹೋಗಿ ಪಾಕಿಸ್ತಾನ ದೇಶವನ್ನೇ ನಾವು ವಾಪಸ್ ತಗೊಳ್ತಕ್ಕಂಥ ಸ್ಥಿತಿಯಲ್ಲಿ ನಾವು ಇದ್ವು. ನಮಗೆ ಪಾಕಿಸ್ತಾನದ ಬಗ್ಗೆ ಬಹಳ ಅಭಿಮಾನ ಇದೆ, ಅಥವಾ ನಾವು ಜೈ ಎಂದವರಿಗೆ ಎನ್ಕರೇಜ್ ಮಾಡ್ತೀವಿ ಅಂತಿರಲ್ಲ, ಇದು ಎಷ್ಟು ಸಮಂಜಸ ಯೋಚನೆ ಮಾಡಿ. ಪ್ರಧಾನಮಂತ್ರಿಗಳು ಅನ್ಶೆಡ್ಯೂಲ್ಡ್ ವಿಸಿಟ್ ಮಾಡ್ತಾರೆ ಪಾಕಿಸ್ತಾನದ ಪ್ರಧಾನಮಂತ್ರಿ ಹತ್ರ. ಅಗತ್ಯ ಇದ್ದೋ ಇಲ್ಲ ಗೊತ್ತಿಲ್ಲ ನನಗೆ, ಅವ್ರು ಯಾಕೆ ಹೋಗಿದ್ರು ಗೊತ್ತಿಲ್ಲ. ಒಂದು ಫ್ರೆಂಡ್ಶಿಪ್, ಹೌದಪ್ಪ ನಾವು ಪಕ್ಕದಲ್ಲಿ ನೇಬರ್ಸ್ ಇದ್ದೀವಿ, ಅವ್ರನ್ನೂ ಕರೆಯೋಣ ಅಂತೇಳಿ ಅವರು ತಮ್ಮ ಸ್ವೇರಿಂಗ್ ಇನ್ನಿಗೆ ಕರೀತಾರೆ. ನಾವು ಅದನ್ನು ತಪ್ಪು ತಿಳ್ಕೊಂಡ್ವಾ? ತಪ್ಪು ತಿಳ್ಕೊಂಡ್ವಾ ನಾವು? ಏನೋ ಒಂದು ರೀತಿಯಲ್ಲಿ ಹೌದಪ್ಪ ನೇಬರ್ಸ್ನೆಲ್ಲ ಚೆನ್ನಾಗಿ ಇಟ್ಕೋಬೇಕು, ಇಂಟರ್ನ್ಯಾಷನಲ್ ಪಾಲಿಸಿ ಅದು ನಮ್ದು, ಅದಕ್ಕಾಗಿ ಕರೆದಿದ್ದಾರೆ ಅಂತ ಹೇಳಿ ನಾವು ಕೂಡ ಅದಕ್ಕೆ ಸಹಮತಿಯನ್ನು ವ್ಯಕ್ತಪಡ್ತೇವೆ. ಯಾರೂ ನಮ್ಮ ಲೀಡರ್ಸ್ಗಳು ಟೀಕೆ ಮಾಡಲಿಲ್ಲ, ಒಬ್ರಿಬ್ರು ಏನೋ ಹೇಳಿರ್ಬೋದು. ಇಂಥ ಪರಿಸ್ಥಿತಿಯಲ್ಲಿ ನಾವು ಪಾಕಿಸ್ತಾನಕ್ಕೆ ಬೆಂಬಲ ಮಾಡ್ತೀವಿ ಅಂತ ಹೇಳಿ ತಮ್ಮ ಮಾತಿನಲ್ಲಿ ಬರೋದು ತಪ್ಪು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಮಾನ್ಯ ಅಧ್ಯಕ್ಷರೇ, ಬಹಳ ವಿಚಾರಗಳನ್ನು ಚರ್ಚೆ ಮಾಡಿದ್ದೀರಿ. ಅದಕ್ಕೆ ಅಗತ್ಯ ಇತ್ತೋ ಇರ್ಲಿಲ್ವೋ, ಅನೇಕ ಘಟನೆಗಳನ್ನ ಪ್ರಸ್ತಾಪ ಮಾಡಿದ್ದೀರಿ. ನಿಮ್ಮ ಕಾಲದ ಮಾಡಿದ್ದೀರಿ, ನಮ್ಮ ಕಾಲದ ಮಾಡಿದ್ದೀರಿ. ಬಹುಶಃ ಅದೆಲ್ಲ ಅಪ್ರಸ್ತುತ ಅಂತ ಹೇಳಿ ಅನ್ಸುತ್ತೆ ನನಗೆ. ಯಾಕೆಂದ್ರೆ ಅದಕ್ಕೆ ಉತ್ತರ ಬೇರೆ ಸಂದರ್ಭದಲ್ಲಿ ನಾನು ಕೊಡ್ತೇನೆ ನಿಮ್ಗೆ. ಯಾರ್ಯಾರ ಸಂದರ್ಭದಲ್ಲಿ ಏನೇನಾಗಿದೆ ಅಂತ ಹೇಳಿ ನಾನು ಬೇಕಾದ್ರೆ ಅಂಕಿಅಂಶಗಳ ಮೂಲಕ ನಾನು ತಮ್ಗೆ ಉತ್ತರ ಕೊಡ್ತೇನೆ. ಆದ್ರೆ ಅದರ ಅಗತ್ಯತೆ ಇವತ್ತಿಗಿಲ್ಲ ಅಂತ ಹೇಳಿ ನಾನು ಭಾವಿಸ್ಕೊಂಡು ಅದಕ್ಕೆ ನಾನು ಯಾವುದನ್ನು ಕೂಡ ಯಾವುದಕ್ಕೂ ನಾನು ಉತ್ತರ ಕೊಡೋಕೆ ಹೋಗೋದಿಲ್ಲ. ಅದು ಸಿಂದಗಿನಲ್ಲಿ ಬಾವುಟ ಆರಿಸಿದ್ರು, ಯಾರು ಆರಿಸಿದ್ರು, ಎಷ್ಟು ಮಸೀದಿಗಳಿಗೆ ಆ ಹಂದಿ ಮಾಂಸಗಳನ್ನ ಹಾಕಿದ್ರು, ಇವೆಲ್ಲ ನಾವು ಚರ್ಚೆ ಮಾಡ್ತಾ ಕೂತ್ರೆ ನಾವು ಏನನ್ನು ಹೇಳ್ಬೇಕು? Where are we? ನಮ್ಮ ಜವಾಬ್ದಾರಿ ಏನಿದೆ ಈ ಸದನದಲ್ಲಿ? ನಾವು ಇಲ್ಲಿ ಕಲಿಯೋದು ಯಾತಕ್ಕೋಸ್ಕರ ಅಧಿವೇಶನ ನಡೆಯುತ್ತೆ? ರಾಜ್ಯದ ಸಮಸ್ಯೆ ಚರ್ಚೆ ಮಾಡಬೇಕು, ಮುಖ್ಯಮಂತ್ರಿಗಳು ಇವತ್ತು ರಿಪ್ಲೈ ಕೊಡಬೇಕು, ಬಜೆಟ್ನಲ್ಲಿ ಏನೆಲ್ಲ ಈ ರಾಜ್ಯದ ಅಭಿವೃದ್ಧಿಗಾಗಬೇಕು ಅನ್ನೋದನ್ನು ಚರ್ಚೆ ಮಾಡೋದು ಬೇಡವಾ ನಾವು? ಅದರಿಂದ ಮಾನ್ಯ ಅಧ್ಯಕ್ಷರೇ, ನಾನು ಹೆಚ್ಚಿಗೆ ಮಾತನಾಡೋದಕ್ಕೆ ಹೋಗುವುದಿಲ್ಲ. ನಾನು ಇಷ್ಟೇ ಹೇಳ್ತೇನೆ, ಈ ಘಟನೆ ಆಗಬಾರ್ದಾಗಿತ್ತು. ಈ ಘಟನೆ ಎರಡು ಮಾಧ್ಯಮದಲ್ಲಿ ಬಂದಿದೆ ನಿಜ. ಮಾಧ್ಯಮದವರೇ ಎರಡು ಅಭಿಪ್ರಾಯಗಳನ್ನು ಹೇಳಿದ್ದಾರೆ. ಕೆಲವರು ಹೇಳಿದ್ದಾರೆ ಹೌದು ಅವನು ಪಾಕಿಸ್ತಾನದಿಂದ ಬಂದಂತ ಹೇಳ್ದ ಅಂತೇಳಿ ಎಲ್ಲ ಅವರು ಬಹಳ ಕ್ಲೋಸಪ್ ಅಲ್ಲಿ ಟಿವಿನಲ್ಲೆಲ್ಲ ತೋರಿಸಿದ್ದಾರೆ. ಇನ್ ಕೆಲವರು ಇಲ್ಲ, ನಾನು ಅಲ್ಲೇ ಪಕ್ಕದಲ್ಲೇ ಇದ್ದೇನೆ, ಆ ರೀತಿ ಏನು ಹೇಳ ಹೇಳ್ದ ಕೇಳಿಸ್ಲಿಲ್ಲ ಅಂತಾರೆ. ಅದಕ್ಕಾಗಿ ಇವತ್ತು ನಾವೇನ್ ಮಾಡಿದ್ದೇವೆ ಅಂದ್ರೆ, ಇಮಿಡಿಯೇಟ್ ಆಗಿ ಸುವಮೋಟೋ ಕೇಸ್ ತಗೊಂಡಿದ್ದಾರೆ, ರಿಜಿಸ್ಟರ್ ಮಾಡಿದ್ದಾರೆ. ನಿನ್ನೆ ಆರು ಗಂಟೆಗೆ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ. ನಿಜ, ಅಲ್ಲಿ ಪೊಲೀಸ್ನವರಿದ್ರು, ಬೇಕಾದಷ್ಟು ಜನ ಪೊಲೀಸ್ನವರಿದ್ರು. ನಾನು ಕೂಡ ನಮ್ಮ ಅಧಿಕಾರಿಗಳಿಗೆ ಹೇಳಿದೆ, ನೋಡಪ್ಪ ಯಾರನ್ನು ಬಿಡಬೇಡಿ, ಎಮ್ ಎಲ್ ಎಗಳನ್ನ ಬಿಟ್ಟು ಎಮ್ ಎಲ್ ಸಿಗಳನ್ನ ಬಿಟ್ಟು ಅವ್ರು ಯಾರನ್ನು ಕೂಡ ಯಾರು ಮತ ಹಾಕೋಕ್ ಒಳಗಡೆ ಹೋಗ್ತಾರೋ ಅವ್ರಿಗೆ ಮಾತ್ರ ಐಡೆಂಟಿಟಿ ಐಡೆಂಟಿಟಿ ಕಾರ್ಡ್ನ ಚೆಕ್ ಮಾಡಿ ಒಳಗಡೆ ಬಿಡಿ ಅಂತ ನಾನು ಕೂಡ ಸೂಚನೆ ಕೊಟ್ಟಿದ್ದೇನೆ. ಆದ್ರೆ ಗೆದ್ದಾದ್ಮೇಲೆ ನಾಲ್ಕು ಜನ ಮಾನ್ಯ ಅಧ್ಯಕ್ಷರೇ, ಅಜಯ್ ಮಾಕನ್ ಅವರು, ನಾಜೀರ್ ಹುಸೇನ್ ಅವರು, ಜಿ ಸಿ ಚಂದ್ರಶೇಖರ್, ನಾರಾಯಣ್ ನಾರಾಯಣ್ ಸಾಬ್ ಬಾಂಡೆ ಅವರು, ನಾಲ್ಕು ಜನ ಗೆದ್ದಿದ್ದಾರೆ. ಗೆದ್ದಾಗೆ ಅವರವರ ಅವರ ಸಹಕಾರ ಕೊಡ್ತಕ್ಕಂಥವ್ರು, ಅವ್ರ ಜೊತೆಯಲ್ಲಿ ಬಂದಂಥವ್ರು, ಅವರು ಒಂದಿಷ್ಟು ಸಂತೋಷವನ್ನು ವ್ಯಕ್ತ ಮಾಡಿದ್ದಾರೆ. ಇವರ ಜೊತೆಯಲ್ಲೂ ಬಂದಿದ್ದಾರೆ, ಅದನ್ನು ತಪ್ಪು ಅಂತ ಹೇಳ್ತೀನಿ ನಾನು. ಅವರನ್ನೂ ಕೂಡ ಒಳಗಡೆ ಬಿಡಬಾರ್ದಾಗಿತ್ತು. ಅವರು ಮಾನ್ಯ ನಾಜೀರ್ ಅಹಮದ್ ಅವರು, ನಾಜೀರ್ ಹುಸೇನ್ ಅವರು, ಅವರು ಇಪ್ಪತ್ತೈದು ಜನರಿಗೆ ಅವರು ಪರ್ಮಿಷನ್ ತಗೊಂಡಿದ್ದಾರೆ. ಅವರೆಲ್ಲ ಒಳಗಡೆ ಪರ್ಮಿಷನ್ ಯಾವಾಗ ಕೊಟ್ಟಿದ್ರು ಅವರೆಲ್ಲ ಒಳಗಡೆ ಬಂದಿದ್ದಾರೆ. ಆದ್ರೆ ಇವರು ಆ ಜೋಶ್ನಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಅವನು ಹೇಳಿದ್ದಿದ್ರೆ ಅದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮಗೆ ಗಮನಕ್ಕೆ ಬರ್ತಿತ್ತು ಅಂತ ಹೇಳಿ ಮಾಧ್ಯಮದವರು ಹೇಳ್ತಾರೆ. ಅವನು ಹೇಳಿದ್ದಾನ, ಹೇಳಿದ್ವಾ, ನಾವು ಡಿಬೇಟ್ ಮಾಡೋದಕ್ಕಿಂತ ಸೈಂಟಿಫಿಕ್ ಆಗಿ ಅದನ್ನ ತಿಳ್ಕೊಳ್ಬೇಕಲ್ಲ. ಅವನು ಹೇಳಿದಾನೆ ಅಂತ ತಿಳ್ಕೊಳ್ಳಿ. ಯಾವ ಕ್ಷಣಕ್ಕೂ ಕೂಡ we will not forgo his say statement. ಅವನನ್ನು ಬಿಡೋದಿಲ್ಲ, ಅವನಿಗೆ ಶಿಕ್ಷೆ ಕೊಡ್ತೀವಿ. ಎಂತ ಶಿಕ್ಷೆ ಕೊಡ್ತೀವಿ ಅಂತೇಳಿ ಕಾನೂನಲ್ಲಿ ಏನಿದೆ ಅದು ಕೊಡ್ತೇವೆ. ಕೇಳಿ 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 ಯಾರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಏನಾದ್ರೂ ಆ ವ್ಯಕ್ತಿ ಹೇಳಿದ್ದಾನೆ ಅಂತೇಳಿ ನಮ್ಮ ಎಫ್ ಎಸ್ ಎಲ್ ರಿಪೋರ್ಟ್ ಅಲ್ಲಿ ಬಂದ್ರೆ ಒಂದು ಕ್ಷಣ ಬಿಡೋದಿಲ್ಲ, ಒಂದು ಕ್ಷಣ ಬಿಡೋದಿಲ್ಲ. ಅವನಿಗೇನ್ ಕಾನೂನಿನಲ್ಲಿ ಶಿಕ್ಷೆ ಕೊಡ್ಬೇಕೋ ಅದನ್ನ ಖಂಡಿತವಾಗಿ ನಾವು ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಯಾರನ್ನು ಇಲ್ಲಿ ರಕ್ಷಣೆ ಮಾಡೋ ಅಗತ್ಯ ಇಲ್ಲ ನಮ್ಗೆ. ಅವನು ಯಾರೇ ಇರ್ಬೋದು, ಯಾರ ಕಡೆಯಿಂದನೇ ಬಂದಿರ್ಬೋದು, ನಾವು ರಕ್ಷಣೆ ಮಾಡ್ತಕ್ಕಂಥ ಅಗತ್ಯ ಇಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಈ ಸದನಕ್ಕೆ ನಾನು ತಿಳಿಸೋದಕ್ಕೆ ಬಯಸ್ತೇನೆ. ಆದ್ರಿಂದ ಈಗಾಗಲೇ ಎಫ್ ಐ ಆರ್ ಆಗಿದೆ, ತಾವು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಅದನ್ನು ಕೂಡ ಅದೇ ಎಫ್ ಐ ಆರ್ಗೆ ಸೇರಿಸಿದ್ದಾರೆ. ಇನ್ವೆಸ್ಟಿಗೇಷನ್ ವಿಳಂಬಿಸ್ಬೋದು, ನಾವು ವಿಸ್ತರಿಸ್ಕೊಂಡು ಹೋಗ್ಬೋದು, ಆದ್ರೆ ಎಲ್ಲಿಗೆ ಮುಟ್ಟುತ್ತೆ ಇದು? ದೇಶದ ಹಿತದೃಷ್ಟಿಯಿಂದ, ಸಮಾಜದ ಹಿತದೃಷ್ಟಿಯಿಂದ ನಾವು ಇದನ್ನ ನಾವು ಸರ್ಕಾರ ಬದ್ಧವಾಗಿದೆ. ಯಾವುದೇ ಕಾರಣಕ್ಕೂ ಇದೊಂದೇ ಘಟನೆ ಅಂತಲ್ಲ, ಮಾನ್ಯ ವಿರೋಧ ಪಕ್ಷದ ನಾಯಕರಿಗೆ ಅಶ್ಯೂರೆನ್ಸ್ ಕೊಡ್ತೇನೆ ನಾನು, ಇದೊಂದೇ ಘಟನೆ ಅಂತಲ್ಲ. ಎನಿವೇರ್ ನಮ್ಮ ರಾಜ್ಯದಲ್ಲಿ ಯಾರಾದರೂ ಪಾಕಿಸ್ತಾನದ ಧ್ವನಿ ಎತ್ತಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿ ನಮಗೆ ಅವಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ಅವರಿಗೆ ಕಠಿಣವಾದ ಶಿಕ್ಷೆಯನ್ನು ನಾವು ತಗೊಳ್ತೇವೆ ಅಂತ ಹೇಳಿ ನಾನು ಮಾನ್ಯ ಅಧ್ಯಕ್ಷರ ಮೂಲಕ ತಮ್ಮೆಲ್ಲರಿಗೂ ತಿಳಿಸೋದಕ್ಕೆ.